ಸೊ ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, welcome back to my YouTube channel. So scene ಏನ್ರಿಪ್ಪ family ಅಂತಂದ್ರೆ, ಇವತ್ತಿನ ವ್ಲಾಗ್ ಬಂದ್ಬಿಟ್ಟು ಟೈಟಲ್ ತಮ್ಮನೆಲ್ಲ ನೋಡೋ ಗೊತ್ತಾಗಿರ್ತೈತಿ ಇವತ್ತಿನ ವ್ಲಾಗ್ ಯಾವ್ದ್ರ ಬಗ್ಗೆ ಅಂತ ಹೇಳ್ಬಿಟ್ಟು. ಸ್ಕೌಟ್ಸ್ ಆ್ಯಂಡ್ ಗೈಡ್ಸ್ ಬೆಳಗಾವಿದಾಗ ನ್ಯಾಷನಲ್ ಕ್ಯಾಂಪ್ ಐತೆ. ಸೊ ಅಲ್ಲಿಗೆ ಹೊಂಟಿವಿ. ಯಾರ್ಯಾರಪ್ಪ ಅಂತಂದ್ರೆ ನಾವು ಮತ್ತು ನಮ್ಮ ಫ್ರೆಂಡ್ಸ್ ಹೊಂಟಿವಿ. ಆ್ಯಂಡ್ ಕೆಲವೊಂದಿಷ್ಟು ಜನ ಈಗ ಮುಂದೆ ಹೋಗ್ಯಾರ. ಇಲ್ಲಿ ಉಳ್ಕಿದವ್ರನ್ನ ಮತ್ತು ನಾವು ಕೂಡಿ ಎಲ್ಲ ಹೋಗ್ಬೇಕು ಇವಾಗ. ಬಸ್ ಏನೋ 8 ಗಂಟೆಗೆ ಏನೋ ಐತೆ ಅಂತ ಅನ್ನತ್ತೀರ. ನಾವು ಇವಾಗ ಕಾಲೇಜ್ಗೆ ಹೋಗ್ಬೇಕು. ಕಾಲೇಜ್ ನಂತರ ಹೋಗಿ ಯಾರು ಬಂದಾರ ಕರ್ಕೊಂಡು ಬಸ್ ಸ್ಟಾಪ್ಗೆ ಹೋಗ್ಬೇಕು. ಒಂದು ಸಿಗ್ತೀರಂತ್ರಿ ಫ್ಯಾಮಿಲಿ, ಎಲ್ಲರೂ ತೋರಿಸ್ನಂತೆ, ಏನೇನು ಆಕೈತೆ ಎಲ್ಲ ತೋರಿಸ್ನ. So first time national camp ಹೊಂಟಿದ್ದೆ ಒಂದು ಸ್ಕೌಟ್ಸ್ದಿಂದ.
ಸೊ ಫ್ಯಾಮಿಲಿ, ಎರಡು ಬ್ಯಾಗ್ ಅಂತೂ ರೆಡಿ ಅದಾವ. ಯಾಕಂತಂದ್ರೆ ನಾವು ಹೊಂಟಿರೋದು 5 ದಿನ ಕ್ಯಾಂಪ್ಗೋಸ್ಕರ. ಅದಕ್ಕೆ 5 ದಿನಕ್ಕಾಗುವಷ್ಟು ಬಟ್ಟೆಗಳನ್ನೆಲ್ಲ ತೊಗೊಂಡು ಮೂಡಲಗಿಯಿಂದ ಗೋಕಾಕ್ ಬಸ್ ಹತ್ತಿದ್ವಿ. ಯಾಕಂತಂದ್ರೆ ನಮಗೆ ಎಕ್ಸ್ಪ್ರೆಸ್ ಸಿಗಲಿಲ್ಲ ಮೂಡಲಗಿಯಿಂದ ಬೆಳಗಾವಿ. ಸೊ ಅದಕ್ಕೋಸ್ಕರ ಗೋಕಾಕ್ ಬಸ್ ಹತ್ತಿ ಗೋಕಾಕ್ದಿಂದ ಇಳಿದು ಮತ್ತೆ ಗೋಕಾಕ್ದಿಂದ ಬೆಳಗಾವಿ ಬಸ್ ಹತ್ತಿದ್ವಿ. ಇವಾಗ ನಾವಿರೋದು ಬೆಳಗಾವಿ ಬಸ್ಸಲ್ಲಿ. ಬೆಳಗಾವಿ ಬಂದೇ ಬಿಟ್ವಿ. ಇವ ನಮ್ಮ ಫ್ರೆಂಡು ಪ್ರಜ್ವಲ್ ಅಂತ. ನಾವು ಬೆಳಗಾವಿ ಬಸ್ ಇಳಿದ ತಕ್ಷಣ ಕೆಳಗೆ ಬಂದು ಒಬ್ರನ್ನ ಅಜ್ಜಾರ್ನ ಅಡ್ರೆಸ್ ಕೇಳ್ಬೇಕಂತ ಹೊರಟ್ವಿ. ಸೊ ಅವಾಗ ಇವರು ಸಿಕ್ಕಿದ್ರು. ಈಗ ನಮ್ಮ ಸಂಗೊಳ್ಳಿ ರಾಯಣ್ಣ ಖಡ್ಗ ನೋಡಿ ಅವರು ಪೋಸ್ ಹೆಂಗೆ ಕೊಡ್ತಾರೆ ನೋಡ್ರಿ ಒಂದು ಸ್ವಲ್ಪ. ಆವಾಗಲೇ ಖಡ್ಗ ತೊಗೊಂಬಂದು ಆ ಕಡೆಯಿಂದ ಈ ಕಡೆ ಬಂದರು ಗುರು. ವಾಕಿಂಗ್ ಸ್ಟೈಲ್ ಅಂತೂ ಅವ್ರು ನೋಡಿ, ಅವ್ರ ಮುಖದಲ್ಲಿ ನೋಡಿ ಗುರು ಹೆಂಗೈತೆ ಸ್ಮೈಲು. ಅವ್ರು ನೀವು ಹೋಗಿ ಬನ್ನಿ, ನಾನು ಖಡ್ಗ ನನ್ನ ಹತ್ರನೇ ಇಟ್ಕೊತೀನಿ ಅಂತಂದರು. ಸೊ ನಾವು ಬರಲ್ಲ ಅಜ್ಜ ಇನ್ನೂ 5 ದಿನ ಅಂತ ಹೇಳ್ಬಿಟ್ಟು ಖಡ್ಗನ ಇಸ್ಕೊಂಡು ಹೋಗ್ಬೇಕು ಅಂತ ಟ್ರೈ ಮಾಡಿದ್ವಿ. ಅವ್ರು ಇನ್ನೊಂದ್ಸಲ ನಡ್ಕೊಂಡು ಬರ್ತೀನಿ ನೋಡಿ ಅಂತ ಹೇಳ್ಬಿಟ್ಟು ಹೋಗ್ತಾರೆ ನೋಡಿ. ನೋಡು ಗುರು ಅವ್ರ ಸ್ಟೈಲ್ ನೋಡು, ಇಟ್ಕೊಂಡ್ರು ಖಡ್ಗ. ವಾ ವಾ, ಹಂಗು ಹಿಂಗು ಮಾಡಿ ಖಡ್ಗ ಇಸ್ಕೊಂಡು ಬಂದೇ ಬಿಟ್ವಿ ನಮ್ಮ ರೂಮ್ಗೆ. ಇದನ್ನು ನಮಗೆ ಈ ರೂಮ್ನ ನಮಗೆ ಕೊಟ್ಟಿದ್ರು. ನಮ್ಮ ಫ್ರೆಂಡ್ಸ್ ಫಸ್ಟೇ ಬಂದು ಇದ್ದರು ಈ ರೂಮಲ್ಲಿ. ಸೊ ನಾವು ಇವಾಗ ಬಂದು ಜಾಯ್ನ್ ಆದ್ವಿ. ರೂಮಲ್ಲಿ ಬ್ಯಾಗೆಲ್ಲ ಇಟ್ಟು ಸುಮ್ಮನೆ ಹಂಗೆ ವಾಕ್ ಹೋಗೋಣ ಅಂತ ಬಿಟ್ಟು ವಾಕ್ ಬಂದ್ವಿ. ಊಟ ಎಲ್ಲ ಆಗಿತ್ತು, ಊಟ ಮುಗಿಸ್ಕೊಂಡು ಇಲ್ಲಿ ಬಂದ್ವಿ. ಸೊ ಇದನ್ನ ಎಲ್ಲ ಸುಮ್ಮನೆ ಹಂಗೆ ರೌಂಡ್ ಹಾಕೊಂಡು ಬಂದ್ವಿ. ಆಮೇಲೆ ರಿಜಿಸ್ಟ್ರೇಷನ್ ಮಾಡಿಸಿದ್ರು. ಸೊ ನಮಗೆ ರಿಜಿಸ್ಟ್ರೇಷನ್ ಮಾಡ್ಸೋದಕ್ಕೆ ಅಲ್ಲಿ ಹುಡುಗರನ್ನೆಲ್ಲ ಕುಣ್ಸೋರು ನೋಡಿ. ಸೊ ಫ್ಯಾಮಿಲಿ, ಇದು ನಮ್ಮ ನೈಟ್ ವ್ಯೂ. ಇದು ಊಟಕ್ಕೆ ಹೋಗೋ ದಾರಿ. ಹೆಂಗೆ ಲೈಟಿಂಗ್ಸ್ ಎಲ್ಲ ಹಾಕೋರು ನೋಡ್ಗುರು. ಫೋಟೋ ಶೂಟ್ ಎಲ್ಲ ಮಸ್ತಾಗಿ ಮಾಡಿಸ್ತವ್ರೆ. ಇನ್ನೂ 5 ದಿನ ಇದೆ. ಸೊ ಫ್ಯಾಮಿಲಿ, ಇದು ನಮ್ಗೆ ಇರಾಕ್ ಕೊಟ್ಟಿರೋ ರೂಮ್ ರೀ. ನಮ್ಮ ದೋಸ್ತರೆಲ್ಲ ಹೆಂಗೆ ಬಿದ್ದವ್ರು ನೋಡ್ರಿ. ಫಸ್ಟ್ ದಿನ ಐತ್ರಲ್ರಿ, ಸೊ ಅದಕ್ಕೋಸ್ಕರ ಅಷ್ಟೊಂದು ಕೆಲಸ ಏನು ಇರಲಿಲ್ಲ, ಫಂಕ್ಷನ್ಸು ಇರಲಿಲ್ಲ. ನಾಳೆಯಿಂದ ಪ್ರೋಗ್ರಾಮ್ ಸ್ಟಾರ್ಟ್ ಆಗುತ್ತೆ. ನನ್ನ ಫ್ರೆಂಡ್ ಏನೋ ಕೇಳ್ದ. ನಾನೇನು ಹೇಳ್ದೇನ್ರಿಪ್ಪ ಅಂತಂದ್ರೆ ಬೆಳಿಗ್ಗೆಯಿಂದ ವ್ಲಾಗ್ ಮಾಡಿರಲಿಲ್ಲಲ್ಲ, ಸುಮ್ಮನೆ ಹಂಗೆ ವಾಯ್ಸ್ ಕೊಡಬೇಕು ಅಂತ ಹೇಳ್ಬಿಟ್ಟು ಹಂಗೆ ವೀಡಿಯೋ ಕ್ಲಿಪ್ಸ್ನ ಮಾಡ್ತಿದ್ದೆ. ಸೊ ಅದನ್ನೇ ಹೇಳಕ್ಕೆ ಬಂದೆ. ಹಿಂದೆ ಲೈಟಿಂಗ್ಸ್ ಎಲ್ಲ ನೋಡಿ ಗುರು ಹೆಂಗೈತೆ. ಇನ್ನು 5 ದಿನ ಫೋಟೋಶೂಟ್ ನಮ್ಮ ಹುಡುಗರು ಹುಡುಗಿರು ಎಲ್ಲ ಅಲ್ಲೇ ಇರ್ತಾರೆ. ಸೊ ಅದನ್ನೆಲ್ಲ ಮುಗಿಸ್ಕೊಂಡು ಬಂದ್ವಿ ಮಲ್ಕೊಳ್ಬೇಕು ಅಂತ.
ನಮ್ಮ ಕನ್ನಡಿ ಹಂಗೆ ಕೊಟ್ಟವ್ರು ನೋಡ್ರಿ ಗುರು, ರೀಲ್ಸ್ ಮಾಡಬೇಕು ಅಂತ ಪ್ಲ್ಯಾನ್ ಇದೆ, ನೋಡೋಣ. ಇದು ನಮ್ಮ ಪ್ರಜ್ವಲು ಕೂರ್ಕ, ಅವ್ನು ಮಲ್ಕೊಂಡಿದ್ರೆ ನಾವು ಮಲ್ಕೋಬೇಕಂತಂತ ಪಚ್ಕೊಂಡು. ಸೊ ನಿದ್ದೆ ಅಂತೂ ಬರ್ತಿರಲಿಲ್ಲ, ಫ್ರೆಂಡ್ಸ್ನ ಕಾಡಬೇಕು ಅಂತೇಳ್ಬಿಟ್ಟು ಸ್ಟಾರ್ಟ್ ಮಾಡಿದ್ವಿ ನೋಡಿ 2 ಗಂಟೆ. ಹಾಂ, ಇದಾದ್ಮೇಲೆ ಪ್ರತಿಯೊಬ್ಬ ರೂಮ್ಸ್ಗೂ ಒಂದು ಪ್ರತಿಯೊಬ್ಬರಿಗೂ ಒಂದೊಂದು ಹೊತ್ಕೊಳಕ್ಕೆ ರೀ ಬೆಡ್ಶೀಟ್ ಅದನ್ನು ಕೊಟ್ಟರು. ಇದೆ ನೋಡಿ ನಮ್ಮ ಫ್ರೆಂಡ್ಸು ಎಲ್ರಿಗೂ ಬಂದು ಪ್ರತಿಯೊಬ್ಬರಿಗೂ ಒಂದೊಂದು ಬೆಡ್ಶೀಟ್ನ ಕೊಟ್ಟರು. ಆಮೇಲೆ ತೊಗೋದ್ನಾಗ ಏನೋ ಕೊಟ್ಟು ಹೋಗ್ಬೇಕಂತ ಅದೇ ಡಿಸ್ಕಷನ್ ನಡೆಯುತ್ತೆ ಅಲ್ಲಿ. ಸೊ ನಮಗೂ ನಾವೊಂದು ತಂದೆ.
ಪ್ರತಾಪು ಏನ್ ಮಾಡ್ತಾವ ದೀದಿ?
ನಿಮ್ಮ ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತೆ?
ಏ ಬೆಳ್ಳುಲ್ಲ ನೀನ್ ತೆಗ್ದಂಗ. ಪ್ರತಾಪ್, ಓ ಪ್ರತಾಪ್, ಓ ಪ್ರತಾಪ್, ಬೆಳಗ್ಗೆ ಡ್ರೋನ್ ಅಲ್ಲಿ ಚಾಕಲ್ಸು.
ಥು, ಥು, ಥು. ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ.
ಶಿವ, ನೀ ಕುಂದ ಕೊಡಕ್ ಬಂದ್ರ ತಿಳ್ಕೊಂಡಿದ್ಲ, ಕುಂದ ಕೊಡಕ್ ಬಂದ್ರ ತಿಳ್ಕೊಂಡಿದ್ಲ. ಏ ಭಯ್ಯ, ನಮ್ ಶಿವಗ ಟೇಸ್ಟ್ ನೋಡಕ್ ಕೊಡ್ರ. ಶಿವ್ಯಾ,
ಈ ಕಿವಿಲಿ ಗುಗ್ಗೆ ಪಗ್ಗೆ ಇದ್ರೆ ನೀಟಾಗಿ ಕೇಳೋದೇ ಇಲ್ಲ. ಏನಂದೆ ಇನ್ನೊಂದ್ಸಲ?
ಹೇಳ್ರಪ್ಪ, ಹೇಳ್ರು.
Your attention, please. Here we meet once again.